Akashvani Bhadravati FM 103.5.
ಅಂಧಕಾರದ ಆಶಾ ಕಿರಣ, ದಲಿತೋದ್ಧಾರಕ ಬಾಬಾ ಸಾಹೇಬ.
ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ ಜೀವನ ಮತ್ತು ಸಾಧನೆ ಕುರಿತ ವಿಶೇಷ ಉಪನ್ಯಾಸ ಮಾಲಿಕೆಯಲ್ಲಿ ಕಾರ್ಯಕ್ರಮ.
ಸಮಬಾಳಿನ ಶ್ರೀಕಾರ, ಸಮಾನತೆಯ ಹರಿಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾಲಯದ ಡಾಕ್ಟರ್ BR Ambedkar ಅಧ್ಯಯನ ಕೇಂದ್ರ.
ಗಾಢಾಂಧಕಾರದಲ್ಲಿ ತೊಳಲಾಡುತ್ತಿದ್ದವರಿಗೆ ಜ್ಯೋತಿ ನೀನಾದೆ ಅಂಬೇಡ್ಕರ, ಜಯ ಭೀಮ ಅಂಬೇಡ್ಕರ. ಭೀಮ ಅಂಬೇಡ್ಕರ.
ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ ಜೀವನ ಸಾಧನೆ ಕುರಿತ ಉಪನ್ಯಾಸ ಮಾಲಿಕೆಯಲ್ಲಿ ಇಂದಿನ ಭಾಗದಲ್ಲಿ ರೈತರು ಮತ್ತು ಕಾರ್ಮಿಕರ ಕುರಿತು ಅಂಬೇಡ್ಕರ್ ಚಿಂತನೆಗಳು ಈ ಬಗ್ಗೆ ಮಾತನಾಡುತ್ತಾರೆ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರ್ BR Ambedkar ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಮತ್ತು ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಪ್ರೊಫೆಸರ್ ಎಸ್ ನರೇಂದ್ರ ಕುಮಾರ್ ಅವರು.
ಇವಾಗ ಮಾತಾಡಲಿರುವ ಶೀರ್ಷಿಕೆ ರೈತರು ಮತ್ತು ಕಾರ್ಮಿಕರ ಕುರಿತು ಅಂಬೇಡ್ಕರ್ ಚಿಂತನೆಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರಮಿಕ ಸಮುದಾಯಗಳಾದ ರೈತರು ಮತ್ತು ಕಾರ್ಮಿಕರ ಪರವಾಗಿ ಚಿಂತನೆ ನಡೆಸಿದ ಹಾಗೂ ಅವರ ಹಕ್ಕುಗಳಿಗಾಗಿ ಹೋರಾಡಿದ ಪ್ರಮುಖ ನಾಯಕರು. ಕೆಲವು ಪೂರ್ವಾಗ್ರಹ ಮನಸ್ಸುಗಳು ಅಂಬೇಡ್ಕರ್ ಅವರನ್ನು ಕೇವಲ ದಲಿತರ ಹಕ್ಕುಗಳ ಹೋರಾಟಗಾರರೆಂದು ಪರಿಗಣಿಸಿರುವುದು ಸರಿಯಲ್ಲ. ಅಂಬೇಡ್ಕರ್ ಅವರು ಎಲ್ಲ ಹಿನ್ನೆಲೆಯ ಶೋಷಿತ ಸಮುದಾಯಗಳ ಪರವಾಗಿ ಇದ್ದವರು. ಮೊದಲನೇದಾಗಿ ರೈತರು ಹಾಗೂ ಕೃಷಿಯ ಬಗ್ಗೆ ಅಂಬೇಡ್ಕರ್ ಅವರಿಗಿದ್ದ ನಿಲುವುಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಭಾರತದ ಬಹುಮುಖ್ಯ ಉದ್ಯೋಗ ಕೃಷಿ. ಅದರಲ್ಲಿ ದುಡಿಮೆ ಮಾಡುವ ಕೃಷಿಕರೇ ರೈತರು. ರೈತ ಸಮುದಾಯದ ಭದ್ರತೆಯಲ್ಲಿ ಕೃಷಿಯ ಭದ್ರತೆಯು ಅಡಗಿದೆ ಎಂಬ ಖಚಿತ ನಿಲುವು ಅಂಬೇಡ್ಕರ್ ಅವರದಾಗಿತ್ತು. ಈ ಕುರಿತು ಅಂಬೇಡ್ಕರ್ ಅವರು ತಮ್ಮ ಭಾರತದಲ್ಲಿ ಸಣ್ಣ ಹಿಡುವಳಿಗಳು ಮತ್ತು ಅವುಗಳ ಪರಿಹಾರಗಳು ಲೇಖನದಲ್ಲಿ ಹೀಗೆ ಹೇಳಿದ್ದಾರೆ. ಕೃಷಿ ಅಥವಾ ಒಕ್ಕಲುತನ ಎಲ್ಲವುಗಳಿಗಿಂತ ಪ್ರಮುಖವಾದುದು. ಕೃಷಿ ಅತ್ಯಂತ ಪ್ರಾಚೀನವಾದದ್ದು ಮತ್ತು ಶಾಶ್ವತವಾದದ್ದು. ಇದು ಆಹಾರದ ಉತ್ಪಾದನೆಗೆ ಸಂಬಂಧಿಸಿರುವುದರಿಂದ ಅದರ ಸಮಸ್ಯೆಗಳತ್ತಲೂ ನಾವು ಗಂಭೀರವಾಗಿ ಆಲೋಚಿಸಬೇಕು ಎಂದಿದ್ದಾರೆ. ರೈತ ಎನ್ನುವ ಪದವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗುತ್ತಿದೆ. ನೂರಾರು ಎಕರೆ ಜಮೀನಿನ ಒಡೆಯನಾಗಿ ಅವನಲ್ಲಿ ಕೃಷಿ ಮಾಡುವ ಆಳು ಇಲ್ಲದಿದ್ದರೂ ಅವನೂ ರೈತನೇ. ಹಾಗೆಯೇ ಮೈ ಬಗ್ಗಿಸಿ ದುಡಿದು ಕಷ್ಟಪಟ್ಟು ತನ್ನ ಅನ್ನವನ್ನು ಸಂಪಾದಿಸುತ್ತಿದ್ದು ಯಾವುದೇ ಸ್ವಂತದ ಭೂಮಿ ಇಲ್ಲದಿರುವವನು ರೈತನೇ. ಆದರೆ ಇವರಿಬ್ಬರ ನಡುವೆ ಸ್ಪಷ್ಟವಾದ ವ್ಯತ್ಯಾಸಗಳನ್ನು ಕಂಡುಕೊಳ್ಳಬೇಕಾದ ಅಗತ್ಯ ನಮಗಿದೆ ಎಂದಿದ್ದಾರೆ. ನಿಜವಾಗಿ ಭೂಮಿಯಲ್ಲಿ ಶ್ರಮಪಡುವ ಸಮುದಾಯವನ್ನು ಅಂಬೇಡ್ಕರ್ ಅವರು ರೈತರೆಂದು ಪರಿಗಣಿಸಿದ್ದಾರೆ. ಅಂಬೇಡ್ಕರ್ ಅವರ ರೈತಪರ ಕಾಳಜಿಗಳನ್ನು ದೃಢಪಡಿಸುವ ಸಂಗತಿ ಎಂದರೆ ಅವರು ಮುಂಬೈನ ಕೊಂಕಣ ಪ್ರಾಂತ್ಯದ ಬೇರೆ ಬೇರೆ ಜಾತಿ ಸಮುದಾಯಗಳ ರೈತರನ್ನು ಸಂಘಟಿಸಿ ಅಲ್ಲಿನ ಜಮೀನ್ದಾರಿ ಪಾಳೆಗಾರಿಕೆ ಪದ್ಧತಿಯಾಗಿದ್ದ ಖೋತಿ ಪದ್ಧತಿಯನ್ನು ವಿರೋಧಿಸಿದುದು. ಅಂಬೇಡ್ಕರ್ ಅವರು 1929ರಿಂದ 1948ರ ಅವಧಿಯಲ್ಲಿ ರೈತರು ಹಾಗೂ ಗೇಣಿದಾರರನ್ನು ಒಂದುಗೂಡಿಸಿ ಶೋಷಕ ವ್ಯವಸ್ಥೆಯಾದ ಖೋತಿ ಪದ್ಧತಿ ವಿರುದ್ಧ ಹೋರಾಟ ಮಾಡಿದರು. ತಾವು ಮುಂಬೈನ ವಿಧಾನ ಪರಿಷತ್ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ಅಲ್ಲಿನ ವಿಧಾನಸಭೆಯಲ್ಲಿ ಇದರ ವಿರುದ್ಧ ಮಾತನಾಡುವ ಮೂಲಕ ಈ ಶೋಷಕ ವ್ಯವಸ್ಥೆ ಸಂಪೂರ್ಣವಾಗಿ ನಿಷೇಧಗೊಳ್ಳಲು ಕಾರಣರಾದರು. ಅಂಬೇಡ್ಕರ್ ಅವರು ರೈತರನ್ನು ಕೂಡ ಕಾರ್ಮಿಕರನ್ನಾಗಿ ಕಂಡ ಹಾಗೂ ವಿಶ್ಲೇಷಿಸಿದ ಬಗೆ ವಿಶೇಷವಾದುದು. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕೃಷಿಯನ್ನು ಸರ್ಕಾರಿ ಕೈಗಾರಿಕೆಯಾಗಿ ರೂಪಿಸಬೇಕೆಂದು ಅಂಬೇಡ್ಕರ್ ಆಶಿಸಿದರು. ಭಾರತದಲ್ಲಿನ ಕೃಷಿ ಕೇಂದ್ರಿತ ಅಸಮಾನತೆ ಹಾಗೂ ಶೋಷಣೆಯ ಆಳ ಅಗಲಗಳನ್ನು ಬಲ್ಲವರಾಗಿದ್ದ ಅಂಬೇಡ್ಕರ್ ಅವರು ಭೂಮಿಯನ್ನು ರಾಷ್ಟ್ರೀಕರಣಗೊಳಿಸಲು ಒತ್ತಾಯಿಸಿದರು. ಈ ಮೂಲಕ ಭೂಮಾಲೀಕರ ಹಾಗೂ ಜಾತಿ ಕೇಂದ್ರಿತ ಭೂ ಅಸಮಾನತೆಯ ತಾರತಮ್ಯವನ್ನು ನಿರ್ಮೂಲನೆಗೊಳಿಸುವ ಕನಸು ಅಂಬೇಡ್ಕರ್ ಅವರದಾಗಿತ್ತು. ಭೂಮಾಲೀಕ ಅಥವಾ ಮಧ್ಯವರ್ತಿಗಳಾದ ದಲ್ಲಾಳಿಗಳು ಇಲ್ಲದೆ, ಅಂದರೆ ಸರ್ಕಾರವೇ ಶೋಷಣಾರಹಿತ ಕೃಷಿ ಚಟುವಟಿಕೆ ಪ್ರೋತ್ಸಾಹಿಸಬೇಕೆಂಬ ಅದಮ್ಯ ಕಾಳಜಿ ಅಂಬೇಡ್ಕರ್ ಅವರದಾಗಿತ್ತು. ಅಂಬೇಡ್ಕರ್ ಅವರು ರೈತರು ಕೂಡ ಘನತೆ ಗೌರವದಿಂದ ಬದುಕಬೇಕು ಹಾಗೂ ಅವರಿಗೆ ಭದ್ರತೆ ಸದಾ ದೊರೆಯಬೇಕೆಂದು ಅಪೇಕ್ಷಿಸಿದವರು. ಅಂಬೇಡ್ಕರ್ ಅವರು 1942ರಿಂದ 1946ರ ಅವಧಿಯಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ವೈಸ್ರಾಯ್ ಆಡಳಿತದ ಕಾರ್ಯಕಾರಿ ಮಂಡಳಿಯ ಕಾರ್ಮಿಕ ಸದಸ್ಯರಾಗಿದ್ದರು. ಇದು ಸಚಿವ ಸ್ಥಾನಕ್ಕೆ ಸಮನಾಗಿತ್ತು. ಈ ಕಾಲಘಟ್ಟದಲ್ಲಿ ಅವರು ಜಲನೀತಿ ಮತ್ತು ವಿದ್ಯುತ್ ಶಕ್ತಿಗೆ ಸಂಬಂಧಿಸಿದಂತೆ ಮಾದರಿ ಯೋಜನೆಯನ್ನು ರೂಪಿಸಿದರು. ಒರಿಸ್ಸಾ ರಾಜ್ಯದ ಮಹಾನದಿಯ ಪ್ರವಾಹ ಉಂಟಾದರೆ ಲಕ್ಷಾಂತರ ಜನ ಸಾವು ನೋವಿಗೆ ಬಲಿಯಾಗುತ್ತಿದ್ದರು, ನಿರಾಶ್ರಿತರಾಗುತ್ತಿದ್ದರು. ಜೀವಕಂಟಕವಾಗುತ್ತಿದ್ದ ನದಿ ನೀರನ್ನು ಹೇಗೆ ಜೀವಪರಗೊಳಿಸಬೇಕು ಎಂಬುದನ್ನು ಅಂಬೇಡ್ಕರ್ ಈ ಸಂದರ್ಭದಲ್ಲಿ ಆಲೋಚಿಸಿದರು. ಇದಕ್ಕಾಗಿ ನದಿ ನೀರನ್ನು ವಿವಿಧ ಉದ್ದೇಶಗಳಿಗೆ ಬಳಸಿ ಬಹು ಉಪಯೋಗಿಯಾಗಿಸುವ ಯೋಜನೆ ರೂಪಿಸಿದರು. ನದಿ ನೀರನ್ನು ಬಳಸಿಕೊಂಡು ರೈತರಿಗೆ ಕೃಷಿಗಾಗಿ ನೀರಾವರಿ ಸೌಲಭ್ಯ ಒದಗಿಸುವುದು, ಶುದ್ಧ ಕುಡಿಯುವ ನೀರನ್ನು ಒದಗಿಸುವುದು, ಮತ್ಸ್ಯ ಉದ್ಯಮಕ್ಕೆ ಪ್ರೋತ್ಸಾಹ ನೀಡುವುದು, ಜಲವಿದ್ಯುತ್ ಉತ್ಪಾದನೆ ಮಾಡುವುದು, ಸೌಂದರ್ಯವಾದ ಉದ್ಯಾನವನ್ನು ಒಳಗೊಂಡ ಅಣೆಕಟ್ಟನ್ನು ನಿರ್ಮಿಸುವ ಮೂಲಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಅಂಬೇಡ್ಕರ್ ಅವರ ಆಲೋಚನೆಯಾಗಿತ್ತು. ಅಂಬೇಡ್ಕರ್ ಅವರ ಈ ಆಲೋಚನೆಯನ್ನು ಅನುಸರಿಸಿ ದಾಮೋದರ ಕಣಿವೆ ಯೋಜನೆ, ಬಾಕ್ರಾನಂಗಲ್ ಅಣೆಕಟ್ಟು ಯೋಜನೆಗಳು ರೂಪುಗೊಂಡವು. 1936ರಲ್ಲಿ ತಮ್ಮದೇ ಆದ ರಾಜಕೀಯ ಪಕ್ಷವಾದ ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಅಂಬೇಡ್ಕರ್ ಸ್ಥಾಪಿಸಿದರು. ಅವರು ಅದರ ಪ್ರಣಾಳಿಕೆಯಲ್ಲಿಯೂ ರೈತಪರ ಕಾಳಜಿಗಳನ್ನು ವ್ಯಕ್ತಪಡಿಸಿರುವುದು ಗಮನಾರ್ಹ. ಪ್ರಣಾಳಿಕೆಯಲ್ಲಿ ವ್ಯಕ್ತವಾಗಿರುವ ಅಂಶಗಳೆಂದರೆ, ಕೃಷಿಯ ಉತ್ಪಾದನೆಯನ್ನು ಅಧಿಕಗೊಳಿಸುವ ಉದ್ದೇಶದಿಂದ ಭೂ ಅಡಮಾನ ಬ್ಯಾಂಕ್, ವ್ಯವಸಾಯ ಉತ್ಪನ್ನ ಸಹಕಾರ ಸಂಘಗಳು ಮತ್ತು ಮಾರಾಟ ಸಂಘಗಳನ್ನು ಸ್ಥಾಪಿಸುವುದು, ವ್ಯವಸಾಯಗಾರರಿಗೆ ಸಹಾಯವನ್ನು ಮಾಡಲು ಮತ್ತು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಲು ಕೃಷಿಯನ್ನು ಕೈಗಾರಿಕೆಯಾಗಿ ಪರಿಗಣಿಸಿ ಪ್ರೋತ್ಸಾಹಿಸುವುದು, ಭೂಮಾಲೀಕರು ಗೇಣಿದಾರರನ್ನು ಸುಲಿಗೆ ಮಾಡುವುದನ್ನು ತಪ್ಪಿಸಲು ಗೇಣಿದಾರರ ರಕ್ಷಣೆಗಾಗಿ ಕಾನೂನು ರೂಪಿಸುವುದು, ಕೃಷಿ ಹಾಗೂ ಕಾರ್ಖಾನೆಗಳ ಕೆಲಸಗಾರರಿಗೆ ನಾಗರಿಕ ಸಮಾಜದಲ್ಲಿ ಗೌರವಯುತವಾಗಿ ಬದುಕಲು ಅವರ ಜೀವನ ಮಟ್ಟವನ್ನು ಸುಧಾರಿಸುವುದು, ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ನೀಡುವಷ್ಟೇ ಭದ್ರತೆಯನ್ನು, ಸೌಲಭ್ಯಗಳನ್ನು ಕೃಷಿ ಕಾರ್ಮಿಕರಿಗೂ ನೀಡುವುದು, ಇಂಥ ರೈತ ಪರವಾದ ಹಲವಾರು ಆಶಯಗಳು ಅಂಬೇಡ್ಕರ್ ಅವರದಾಗಿತ್ತು. ಜಾತಿ, ಪ್ರಾಂತ್ಯ, ಭಾಷೆಯನ್ನು ಮೀರಿ ರೈತ ಸಮುದಾಯ ಸಂಘಟಿತರಾದರೆ ನಿಜಕ್ಕೂ ಕ್ರಾಂತಿಯಾಗುತ್ತದೆ ಎಂಬ ನಂಬಿಕೆ ಅಂಬೇಡ್ಕರ್ ಅವರದಾಗಿತ್ತು. ರೈತನನ್ನು ದಮನಿಸಲ್ಪಟ್ಟ ಅಸಹನೀಯ ಸಂಕಟವನ್ನು ನಿವಾರಿಸಲು ಮತ್ತು ಅವನ ಒಳಿತಿಗಾಗಿ ಹೋರಾಡಲು ನಾನು ಸಂಪೂರ್ಣ ಬದ್ಧನಾಗಿದ್ದೇನೆ ಎನ್ನುವ ಅಂಬೇಡ್ಕರ್ ಅವರ ಮಾತು ಅವರ ರೈತಪರ ಕಾಳಜಿಯನ್ನು ವ್ಯಕ್ತಪಡಿಸುತ್ತದೆ. ರೈತರ ಪರವಾಗಿ ಚಿಂತಿಸುವ ಜೊತೆ ಜೊತೆಗೆ ಕಾರ್ಮಿಕರ ವಿಮೋಚನೆಗಾಗಿಯೂ ಅಂಬೇಡ್ಕರ್ ಅವರು ಶ್ರಮಿಸಿದ್ದು ಅವರಿಗಿದ್ದ ಸಮಾನತಾ ಸಮಾಜ ನಿರ್ಮಾಣದ ಬದ್ಧತೆಯನ್ನು ವ್ಯಕ್ತಪಡಿಸುತ್ತದೆ. ಅಂಬೇಡ್ಕರ್ ಅವರು ಬಾಲ್ಯದಿಂದಲೇ ಕಾರ್ಮಿಕ ಸಮುದಾಯಗಳ ಬದುಕು ಬವಣೆಗಳನ್ನು ಬಲ್ಲವರಾಗಿದ್ದರು. ಸ್ವತಃ ಅಂಬೇಡ್ಕರ್ ಅವರ ತಂದೆ ಸೇನಾ ಸೇವೆಯಿಂದ ನಿವೃತ್ತರಾದ ಬಳಿಕ ಮಹಾರಾಷ್ಟ್ರದ ಗೋರೆಗಾಂವ್ನಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಸ್ವಲ್ಪ ಕಾಲ ಸ್ಟೋರ್ ಕೀಪರ್ ಆಗಿ ಸೇವೆ ಸಲ್ಲಿಸಿದ್ದರು. ಅಂಬೇಡ್ಕರ್ ಅವರ ಕುಟುಂಬ ಸತಾರಕ್ಕೆ ಹಾಗೂ ಮುಂಬೈಗೆ ಸ್ಥಳಾಂತರಗೊಂಡಾಗ ಅವರು ವಾಸಿಸುತ್ತಿದ್ದ ಸ್ಥಳಗಳಲ್ಲಿ ಕಾರ್ಮಿಕರು ವಾಸಿಸುತ್ತಿದ್ದರು. ಇದು ಅಂಬೇಡ್ಕರ್ ಅವರಿಗೆ ಕಾರ್ಮಿಕ ಸಮುದಾಯದ ಕಷ್ಟ ಸುಖಗಳನ್ನು ಹತ್ತಿರದಿಂದ ಕಾಣಲು ಸಾಧ್ಯವಾಗಿಸಿತು. ಜಗತ್ತಿನ ಬೇರೆ ಬೇರೆ ದೇಶಗಳಿಗಿಂತ ಭಾರತ ಹೇಗೆ ಕಾರ್ಮಿಕರ ಹಿನ್ನೆಲೆಯಲ್ಲಿ ಸಂಕೀರ್ಣತೆಯಿಂದ ಕೂಡಿದೆ ಎಂಬುದನ್ನು ಸೂಕ್ಷ್ಮವಾಗಿ ನೋಡಬೇಕಾದ ಅಗತ್ಯದ ಹೊಸದೃಷ್ಟಿ ನೀಡಿದವರು ಅಂಬೇಡ್ಕರ್ ಅವರು. ವಿದೇಶಿ ಕೇಂದ್ರಿತ ವರ್ಗ ನೆಲೆಯಲ್ಲಿ ಮಾತ್ರವೇ ಭಾರತದ ಕಾರ್ಮಿಕರ ಸ್ಥಿತಿಗತಿಗಳನ್ನು ಅರ್ಥೈಸುವ ಬಗೆಗೆ ಅಂಬೇಡ್ಕರ್ ಅವರಿಗೆ ತೀವ್ರ ವಿರೋಧವಿತ್ತು. ತಾರತಮ್ಯವೆಂಬುದು ಭಾರತದಲ್ಲಿ ಜಾತಿ ಕೇಂದ್ರಿತವಾಗಿದ್ದು ಇದರಿಂದ ಕಾರ್ಮಿಕರೂ ಸಹ ಹೊರತಾಗಿಲ್ಲ ಎಂಬುದನ್ನು ತಮ್ಮ ಅನುಭವದ ಮೂಲಕವೇ ಕಂಡುಕೊಂಡಿದ್ದರು. ತಮ್ಮ ಹಿಂದೂ ಧರ್ಮದ ತತ್ವಜ್ಞಾನ ಕೃತಿಯಲ್ಲಿ ಜಾತಿಗಳು ದುಡಿಮೆಗಾರರನ್ನು ಪ್ರತ್ಯೇಕಿಸುತ್ತವೆ, ಬುದ್ಧಿವಂತಿಕೆಗೂ ದೈಹಿಕ ಶ್ರಮಕ್ಕೂ ಇರುವ ಸಂಪರ್ಕವನ್ನು ಜಾತಿ ಕಡಿದು ಹಾಕುತ್ತದೆ, ಜಾತಿಯು ಚಲನೆಯನ್ನು ಸ್ಥಗಿತಗೊಳಿಸುತ್ತದೆ. ಜಾತಿ ವ್ಯವಸ್ಥೆಯು ಕೇವಲ ಕೆಲಸಗಳ ವಿಂಗಡಣೆಯಲ್ಲ, ಅದು ಕೆಲಸಗಾರರನ್ನೇ ವಿಭಾಗಿಸಿದೆ, ಒಬ್ಬರ ಮೇಲೆ ಒಬ್ಬರಂತೆ ಅವರನ್ನು ಶ್ರೇಣೀಕರಣಗೊಳಿಸಿದೆ. ಬೇರೆ ಯಾವ ದೇಶದಲ್ಲಿಯೂ ಹೀಗೆ ಕೆಲಸಗಾರರನ್ನು ವಿಭಾಗಿಸಿ ಮೇಲು ಕೀಳಿನ ತಾರತಮ್ಯವನ್ನು ಕಲ್ಪಿಸಲಾಗಿಲ್ಲ ಎಂದು ವಿಶ್ಲೇಷಿಸಿದ್ದಾರೆ. ದುಡಿಯುವ ಕಾರ್ಮಿಕ ಸಮುದಾಯ ಜಾತಿಯ ಕಾರಣವಾಗಿ ಪರಸ್ಪರ ಬೆರೆಯದ ದುರಂತಕ್ಕೆ ಮರುಗುವ ಅಂಬೇಡ್ಕರ್ ಅವರು ಕಾರ್ಮಿಕರು ತಮ್ಮ ಬವಣೆಗಳನ್ನು ನೀಗಿಕೊಳ್ಳಲು ಒಟ್ಟಾಗಬೇಕೆಂದು ಕರೆ ನೀಡಿದರು. ಅವರೇ ಹೇಳುವಂತೆ ಶ್ರೀಮಂತರ ಸಿರಿತನ ಬಡವರ ಬವಣೆಯಲ್ಲಿದೆ. ಇದನ್ನು ನಿವಾರಿಸಬೇಕಾದರೆ ದುಡಿಯುವ ಕಾರ್ಮಿಕರೆಲ್ಲ ಜಾತಿ ಮತಗಳನ್ನು ಧಿಕ್ಕರಿಸಿ ಸಂಘಟಿತರಾಗಬೇಕು. ಇಂಥ ಸಂಘಟನೆ ಮಾತ್ರ ಬಡವರನ್ನು, ಶ್ರಮಿಕರನ್ನು ಪ್ರತಿನಿಧಿಸಲು ಯೋಗ್ಯ. ಹಾಗಾದಾಗ ಮಾತ್ರವೇ ಎಲ್ಲರೂ ಎಲ್ಲವನ್ನು ಹಂಚಿಕೊಳ್ಳಬಹುದು. ಆಗ ಮಾತ್ರ ಸಂಪತ್ತನ್ನು ಉತ್ಪಾದಿಸುವ ಜನ ಹಸಿವೆಯಿಂದ ಸಾಯುವುದಿಲ್ಲ ಎಂಬ ಸಂದೇಶವನ್ನು ನೀಡಿದ್ದಾರೆ. ಅವರ ಈ ಸಂದೇಶ ಇಂದಿಗೂ ಪ್ರಸ್ತುತವಾಗಿದೆ. ಕಡು ಕಷ್ಟದಲ್ಲಿದ್ದರೂ ಜಾತಿ ವ್ಯವಸ್ಥೆಯ ಕಾರಣವಾಗಿ ರೈತರು ಹಾಗೂ ಕಾರ್ಮಿಕರು ಒಂದಾಗದ ದುರಂತಕ್ಕೆ ಮತ್ತೆ ಮತ್ತೆ ಅಂಬೇಡ್ಕರ್ ವಿಷಾದ ವ್ಯಕ್ತಪಡಿಸುತ್ತಾರೆ. ಶ್ರಮಿಕ ಸಮುದಾಯಗಳು ತಮ್ಮ ತಮ್ಮ ಜಾತಿ ಪ್ರಜ್ಞೆಯನ್ನು ಮೀರಿ ಸಂಘಟಿತರಾಗಿ ಹೋರಾಡಿದರೆ ಖಂಡಿತವಾಗಿ ನ್ಯಾಯವನ್ನು ದಕ್ಕಿಸಿಕೊಳ್ಳಬಹುದು ಎಂಬ ದೃಢ ನಂಬಿಕೆ ಅಂಬೇಡ್ಕರ್ ಅವರದು. ಈ ಕಾರಣವಾಗಿಯೇ ಕಾರ್ಮಿಕರನ್ನು ಸಂಘಟಿಸಲು, ಅವರ ಪರವಾಗಿ ನ್ಯಾಯಬದ್ಧ ಹೋರಾಟವನ್ನು ರೂಪಿಸಲು ಸ್ವತಃ ತಾವೇ ಪರಿಶ್ರಮಿಸಿದರು. 1936ರಿಂದ 1946ರ ಅವಧಿಯಲ್ಲಿ ಕಾರ್ಮಿಕರ ಪರ ಅರ್ಥಪೂರ್ಣ ಚಿಂತನೆ ಹಾಗೂ ಹೋರಾಟದಲ್ಲಿ ಅಂಬೇಡ್ಕರ್ ತೊಡಗಿದರು. 1936ರಲ್ಲಿ ಅಂಬೇಡ್ಕರ್ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷ ಅಂದರೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಎಂಬ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದರು. ಆದರೆ ಅಂಬೇಡ್ಕರ್ ಅವರಿಗೆ ಇದೊಂದು ಕೇವಲ ರಾಜಕೀಯ ಪಕ್ಷ ಮಾತ್ರವೇ ಆಗಿರಲಿಲ್ಲ. ಈ ಮೂಲಕ ಎಲ್ಲ ಹಿನ್ನೆಲೆಯ ಕಾರ್ಮಿಕರ ಹಿತರಕ್ಷಣೆ ಮಾಡುವುದು ಅವರ ಬಹುದೊಡ್ಡ ಕಾಳಜಿಯಾಗಿತ್ತು. ಅದರ ಪ್ರಣಾಳಿಕೆಯಲ್ಲಿಯೇ ಅಂಬೇಡ್ಕರ್ ಅವರು ಕೃಷಿ ಹಾಗೂ ಕೃಷಿಕರ ಬಗೆಗೆ ಅಲ್ಲದೆ ಕೈಗಾರಿಕೆ ಮತ್ತು ಅಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರ ಪ್ರಗತಿ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೂಲಭೂತ ಕೈಗಾರಿಕೆಗಳು, ಬೃಹತ್ ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು, ಜೀವ ವಿಮೆ ಮೊದಲಾದ ಜವಾಬ್ದಾರಿಯುತ ಸಂಸ್ಥೆಗಳು ಸರ್ಕಾರದ ಅಧೀನದಲ್ಲಿ ಇರಬೇಕೆಂಬ ಪ್ರಬಲ ಪ್ರತಿಪಾದನೆ ಅಂಬೇಡ್ಕರ್ ಅವರದ್ದು. ಪ್ರಜಾಪ್ರಭುತ್ವವು ಖಾಸಗಿ ಒಡೆತನದ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಿದರೆ ಅವುಗಳ ಮಾಲೀಕರು ಏಕಸ್ವಾಮ್ಯದ ಹಿನ್ನೆಲೆಯಲ್ಲಿ ಕೇವಲ ತಮ್ಮ ಲಾಭವನ್ನಷ್ಟೇ ಗುರಿಯಾಗಿಸಿಕೊಂಡು ತಮ್ಮ ಕಾರ್ಖಾನೆಗಳಲ್ಲಿ ದುಡಿಯುವ ಕಾರ್ಮಿಕರ ಬಗ್ಗೆ ಮುತುವರ್ಜಿ ವಹಿಸುವುದಿಲ್ಲ ಎಂಬ ಆತಂಕ ಅಂಬೇಡ್ಕರ್ ಅವರದಾಗಿತ್ತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಕಾರ್ಖಾನೆಗಳು ತನ್ನ ಕಾರ್ಮಿಕರಿಗೆ ಉದ್ಯೋಗ ಭದ್ರತೆ, ಯಾವುದೇ ತಾರತಮ್ಯ ಮಾಡದೆ ಅವರಿಗೆ ಮೂಲಭೂತ ಸೌಕರ್ಯ, ಭವಿಷ್ಯ ನಿಧಿ, ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆ, ವಸತಿ ಗೃಹ, ಶ್ರಮಕ್ಕೆ ಅನುಗುಣವಾದ ವೇತನ, ಪುರುಷ ಹಾಗೂ ಮಹಿಳಾ ಕಾರ್ಮಿಕರ ನಡುವೆ ವೇತನ ಮೊದಲಾದ ತಾರತಮ್ಯ ಮಾಡದಿರುವುದು, ಮಹಿಳೆಯರಿಗೆ ಸಂಬಳ ಸಹಿತ ಹೆರಿಗೆ ರಜೆ, ಕಾರ್ಮಿಕರ ಮಕ್ಕಳ ಬದುಕನ್ನು ರೂಪಿಸಲು ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸಲು ಅಂಬೇಡ್ಕರ್ ಅವರು ಒತ್ತಾಯಿಸಿದರು. 1937ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಮುಂಬೈ ಪ್ರಾಂತ್ಯದಿಂದ ಅಂಬೇಡ್ಕರ್ ಅವರ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯ ವತಿಯಿಂದ 17 ಜನ ಸ್ಪರ್ಧಿಸಿದರು. ಇವರಲ್ಲಿ 15 ಜನ ಜಯಶಾಲಿಯಾಗಿದ್ದು ಚರಿತ್ರಾರ್ಹ. ಈ ಕಾರಣವಾಗಿ ಪ್ರಮುಖ ವಿರೋಧ ಪಕ್ಷವಾಗಿ ಸ್ವತಂತ್ರ ಕಾರ್ಮಿಕ ಪಕ್ಷ ಕಾರ್ಯನಿರ್ವಹಿಸಿತು. ಮುಂಬೈ ಶಾಸನಸಭೆಯಲ್ಲಿ ಅಂಬೇಡ್ಕರ್ ಅವರು ರೈತರು, ಕೃಷಿ ಕೂಲಿ ಕಾರ್ಮಿಕರು, ಜೀತಗಾರರು, ಬಿಟ್ಟಿ ದುಡಿಮೆಗಾರರು, ಗಿರಣಿ ಕಾರ್ಮಿಕರು, ಮಹಿಳಾ ಕಾರ್ಮಿಕರ ಪರವಾಗಿ, ಅವರ ಹಕ್ಕುಗಳ ಪರವಾಗಿ ಧ್ವನಿ ಮಾಡಿದರು. ಅಂಬೇಡ್ಕರ್ ಅವರ ಕಾರಣವಾಗಿ ದಲಿತ ಸಮುದಾಯಗಳನ್ನು ಬಿಟ್ಟಿ ಚಾಕರಿಗೆ ತೊಡಗಿಸಿ ಕ್ರೂರವಾಗಿ ಹಿಂಸಿಸುತ್ತಿದ್ದ ವತನ್ದಾರಿ ಪದ್ಧತಿ ಹಾಗೂ ರೈತ ಗೇಣಿದಾರರನ್ನು ಶೋಷಣೆಗೈಯುತ್ತಿದ್ದ ಖೋತಿ ಪದ್ಧತಿ ನಿಷೇಧಗೊಳ್ಳಲು ಸಾಧ್ಯವಾಯಿತು. ಅಲ್ಲದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕಾಯ್ದೆ ಜಾರಿಗೊಂಡಿತು. ದಿನಕ್ಕೆ 12 ಗಂಟೆ ದುಡಿಯಬೇಕಿದ್ದ ಕಾರ್ಮಿಕರ ಕೆಲಸದ ಅವಧಿ 8 ಗಂಟೆಗಳಿಗೆ ಸೀಮಿತವಾಯಿತು. ಕಾರ್ಮಿಕರು 8 ಗಂಟೆಗಳಿಗಿಂತ ಹೆಚ್ಚು ದುಡಿದರೆ ಹೆಚ್ಚುವರಿ ಸಂಬಳ ನೀಡಬೇಕೆಂಬ ನಿಯಮ ಕೂಡ ರೂಪುಗೊಂಡಿತು. 1942ರಿಂದ 1946ರ ಅವಧಿಯಲ್ಲಿ ಅವರು ಕಾರ್ಮಿಕ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿಯೂ ಕೂಡ ಕಾರ್ಮಿಕರ ಪರವಾಗಿ ಹಲವಾರು ಯೋಜನೆಗಳು ಜಾರಿಗೆ ಬರಲು ಕಾರಣರಾದರು. ಈ ಅವಧಿಯಲ್ಲಿ ನಿರುದ್ಯೋಗವನ್ನು ನಿವಾರಿಸಲು ಉದ್ಯೋಗ ವಿನಿಮಯ ಕೇಂದ್ರ ಸ್ಥಾಪನೆಗೊಳ್ಳಲು ಕಾರಣರಾದರು. ಅಲ್ಲದೆ ಕಾರ್ಮಿಕರ ತಾಂತ್ರಿಕ ತರಬೇತಿ ಮತ್ತು ಕೌಶಲ್ಯಾಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದರು. ಭಾರತದ ಕಾರ್ಮಿಕರು ಜಾತಿಯ ಕಾರಣವಾಗಿಯೂ ಹೆಚ್ಚು ಶೋಷಣೆಗೆ ಒಳಗಾಗುವುದರಿಂದ ಕಾರ್ಮಿಕರನ್ನು ಸಾಮಾಜಿಕ ಭದ್ರತೆಯ ಅಡಿಯಲ್ಲಿ ತರುವುದು ಅಂಬೇಡ್ಕರರ ಉದ್ದೇಶವಾಗಿತ್ತು. ಹಾಗೆಯೇ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಪಡೆಯಲು, ಸಾಂಸ್ಕೃತಿಕವಾಗಿ ಒಂದಾಗಲು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಸ್ವಾತಂತ್ರ್ಯ ಇರಬೇಕೆಂದು ಅಂಬೇಡ್ಕರ್ ಅವರು ಪ್ರತಿಪಾದಿಸಿದರು. ಕಾರ್ಮಿಕರಿಗೆ ಕಾಲಕಾಲಕ್ಕೆ ವೇತನ ಪರಿಷ್ಕರಣೆ ಹಾಗೂ ನಿವೃತ್ತಿ ವೇತನದ ಬಗೆಯೂ ಕಾಳಜಿ ವಹಿಸಿದರು. ಹೀಗೆ ಅಂಬೇಡ್ಕರ್ ಅವರಿಗೆ ಕಾರ್ಮಿಕರ ಬಗ್ಗೆ ಇದ್ದ ಕಾಳಜಿ ಅಪರಿಮಿತವಾದುದು. 1943ರ ಸೆಪ್ಟೆಂಬರ್ 15ರಂದು ಕಾರ್ಮಿಕ ಸಮ್ಮೇಳನದಲ್ಲಿ ಸ್ವತಃ ಕಾರ್ಮಿಕ ಸಚಿವರಾಗಿ ಅಂಬೇಡ್ಕರ್ ಅವರು ಮಾಡಿದ ಭಾಷಣದ ಮಾತಿನಲ್ಲಿ ಅವರಿಗಿದ್ದ ಕಾರ್ಮಿಕ ಪರ ಕಾಳಜಿ ಇನ್ನಷ್ಟು ಪ್ರಖರವಾಗಿ ಗೋಚರಿಸುತ್ತದೆ. ಆ ಮಾತುಗಳು ಹೀಗಿವೆ: ಭಾರತದ ಸಕಲ ಕಾರ್ಮಿಕರ ಸಮಸ್ಯೆಗಳನ್ನು ನಿವಾರಿಸಲು ಸರ್ಕಾರ, ಉದ್ಯೋಗಿಗಳು, ಕೆಲಸ ಮಾಡಿಸುವ, ಕೆಲಸ ಕೊಡುವ ಧಣಿಗಳು ಪರಸ್ಪರ ಜವಾಬ್ದಾರಿ ಮತ್ತು ಗೌರವದಿಂದ ವರ್ತಿಸಬೇಕು. ಪ್ರತಿಯೊಬ್ಬರೂ ಕೊಡುಕೊಳ್ಳುವ ಭಾವನೆಯಿಂದ ಕೆಲಸ ಮಾಡಲು ಸಿದ್ಧರಾಗಬೇಕು. ಈ ರೀತಿಯ ಪರಸ್ಪರ ಗೌರವ ಮತ್ತು ಜವಾಬ್ದಾರಿ ಬೆಳೆಯದೆ ಹೋದರೆ ಕಾರ್ಮಿಕರ ಕಲ್ಯಾಣದ ಸಮಸ್ಯೆ ಎಂದೂ ನಿವಾರಣೆಯಾಗಲು ಸಾಧ್ಯವಿಲ್ಲ ಎಂದಿದ್ದಾರೆ. ಅಂಬೇಡ್ಕರ್ ಅವರ ಈ ಮಾತು ಕಾರ್ಮಿಕರ ಘನತೆ ಮತ್ತು ನ್ಯಾಯದ ಹಿನ್ನೆಲೆಯಲ್ಲಿ ಈಗಲೂ ಮುಖ್ಯವೆನಿಸುತ್ತದೆ. ಭಾರತದ ಸಂವಿಧಾನ ರಚನಾ ಸಂದರ್ಭ ಹಾಗೂ ಕಾರ್ಮಿಕ ಪರ ಕಾಯ್ದೆಗಳ ಸಂದರ್ಭದಲ್ಲಿಯೂ ಅಂಬೇಡ್ಕರ್ ಅವರು ಶ್ರಮಿಕರ ಪರವಾಗಿ ಧ್ವನಿ ಎತ್ತಿದ್ದಾರೆ. ಒಟ್ಟಾರೆ ರೈತ ಹಾಗೂ ಕಾರ್ಮಿಕರ ಪರವಾಗಿ ಅಂಬೇಡ್ಕರ್ ಅವರು ನಿರಂತರವಾಗಿ ಚಿಂತನೆ ನಡೆಸಿದ್ದಾರೆ. ಸಾಕಷ್ಟು ಹಕ್ಕುಗಳು ದೊರೆಯುವಂತೆ ಮಾಡಿದ್ದಾರೆ. ರೈತರು ಹಾಗೂ ಕಾರ್ಮಿಕರು ಮರೆಯಬಾರದ ಮಹಾಚೇತನ ಅಂಬೇಡ್ಕರ್ ಅವರಾಗಿದ್ದಾರೆ.
ಕೇಳಿದ್ರೆ ಇನ್ನು ಈ ವಾರದ ಪ್ರಶ್ನೆ, ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ಪ್ರಶ್ನೆ ಮತ್ತೊಮ್ಮೆ, ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಕೇಳುಗರು ಉತ್ತರ ಬರೆದು ನಿಲಯದ ನಿರ್ದೇಶಕರು, JPS colony, Akashvani Bhadravati ಇಲ್ಲಿಗೆ ಕಳುಹಿಸಬಹುದು.
ಇಲ್ಲವೇ ಆಕಾಶವಾಣಿಯ ವಾಟ್ಸಪ್ ಸಂಖ್ಯೆ 9481572600 ಇದಕ್ಕೂ ಕಳುಹಿಸಬಹುದು. ಕೆಳಗರೆ, ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, 9481572600.
ಅಂಧಕಾರದ ಆಶಾ ಕಿರಣ, ದಲಿತೋದ್ಧಾರಕ ಬಾಬಾ ಸಾಹೇಬ.
ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ ಜೀವನ ಮತ್ತು ಸಾಧನೆ ಕುರಿತ ಉಪನ್ಯಾಸ ಮಾಲಿಕೆಯಲ್ಲಿ ರೈತರು ಮತ್ತು ಕಾರ್ಮಿಕರ ಕುರಿತು ಅಂಬೇಡ್ಕರ್ ಚಿಂತನೆಗಳು ಈ ಬಗ್ಗೆ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರ್ BR Ambedkar ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಮತ್ತು ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿರುವ ಪ್ರೊಫೆಸರ್ ಎಸ್ ನರೇಂದ್ರ ಕುಮಾರ್ ಅವರ ಉಪನ್ಯಾಸ ಕೇಳಿದಿರಿ. ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಾಕ್ಟರ್ BR Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.